ಮಹಾರಾಷ್ಟ್ರದಲ್ಲಿ ಏನು ಈಗ ಸಿಚುವೇಶನ್ ಇದೆ ಅದರ ಬಗ್ಗೆ ನಮ್ಮಿಂದ ಮಾಹಿತಿ ತಗೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರ್ ಜಿಲ್ಲಾಧಿಕಾರಿ ಅವರ ಜೊತೆ ನಾನು ಬೆಳಿಗ್ಗೆ ಒಂದು ತಾಸು ಮಾತಾಡಿದ್ದೀನಿ.
ಕಂಪೌಂಡ್ ಸಂಗೀತ ಮುನ್ನೂರು.
ಅಲ್ಲಿ ಪಂಚಗಂಗಾ ನದಿ ಇರ್ಬೋದು, ಮೇಲೆ ಸತಾರದಿಂದ ಕೊಯ್ನಾ ಡ್ಯಾಮಿಂದ ನೀರು ಬಿಡುಗಡೆ ಇರ್ಬೋದು, ಅದನ್ನು ನಾವು ಪ್ರತಿ ಗಂಟೆಗೆ ಒಮ್ಮೆ ಮಾನಿಟರ್ ಮಾಡ್ತಾ ಇದ್ದೀವಿ.
ಸಾಕು. They are usable. ಅದು ಒನ್ ಫಿಫ್ಟಿ ಮೀಟರ್.
ಸದ್ಯಕ್ಕೆ ನಮ್ಮ ರಾಜಪುರ್ ಬ್ಯಾರೇಜಿಂದ ಸರಿಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ನಮ್ಮ ಜಿಲ್ಲೆ ಒಳಗಡೆ ಬರ್ತಾ ಇದೆ. ಅದೇ ರೀತಿ ದೂದುಗಂಗ್ ದೂದುಗಂಗಾ ಹೋಗಿ ಅಲ್ಲಿ ಅದರಲ್ಲಿ ಸೇರಿಸ್ಕೊಂಡು ಕಳ್ಳೋಳು ಬ್ಯಾರೇಜ್ ಹತ್ರ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಅಲ್ಲಿಂದ ಈಗ ಹರಿತಾ ಇದೆ. ಇದೆಲ್ಲ ಹೋಗಿ ಆಲ್ಮಟ್ಟಿಗೆ ಸೇರುತ್ತೆ. ಘಟಪ್ರಭಾ ನದಿಯಿಂದ ಒಟ್ಟು ಎಲ್ಲ ಸೇರಿ ನಮ್ಮ ಲೋಳ್ಸೂರು ಬ್ರಿಡ್ಜ್ ಇರ್ಬೋದು, ಹಿಡ್ಕಲ್ ಡ್ಯಾಮ್ ಇರ್ಬೋದು, ಎಲ್ಲ ಸೇರಿ ಒಂದು ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ನಾವು ಬಿಡ್ತಾ ಇದ್ದೀವಿ. ಇದು ಹೋಗಿ ಆಲ್ಮಟ್ಟಿನಲ್ಲಿ ಸೇರುತ್ತೆ. ನಿನ್ನೆ ನಾನು ಹೇಳಿದ ಹಾಗೆ ನಿನ್ನೆಯಿಂದನೇ ಸರಿಸುಮಾರು ಎರಡು ಇಪ್ಪ ಎಪ್ಪತ್ತೈದು ಇಂದ ಮೂರು ಲಕ್ಷ ಕ್ಯೂಸೆಕ್ಸ್ ತನಕ ಆಲ್ಮಟ್ಟಿನಿಂದ ಬಿಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ M D K B J N L ಸಾಹೇಬ್ರ ಜೊತೆ ಮಾತಾಡಿಕೊಂಡು ಈಗ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಆಲ್ಮಟ್ಟಿಯಿಂದ ಬಿಡಲಿಕ್ಕೇನು ನಾವು ಅವರನ್ನು ಒಪ್ಪಿಸಿದ್ದೀವಿ, ಅವ್ರು ಒಪ್ಕೊಂಡಿದ್ದಾರೆ. ಈಗ ಅದರಿಂದ ಮಹಾರಾಷ್ಟ್ರದಲ್ಲಿ ಏನು ಇನ್ನೂ ಮಳೆ ಆಗ್ತಾ ಇದೆ, ಕೋಲ್ಹಾಪುರದಿಂದ ಏನು ನೀರು ಬರಿತಾ ಇದೆ, ಅದನ್ನು ನಾವು ತಡ್ಕೊಳ್ಳಿಕ್ಕೆ ಈಗ ಸಿದ್ಧರಾಗಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.